ನೀವು ಈ ಥರದ ವ್ಯಕ್ತಿಗಳನ್ನು ನೋಡಿರ್ಬೋದು ಅಥವಾ ಈ ಥರದ ವ್ಯಕ್ತಿ ನೀವೇ ಆಗಿರ್ಬೋದು. ಕೆಲವು ಸಭೆ ಸಮಾರಂಭಗಳಿಗೆ ಹೋದಾಗ ಕೆಲವು ಜನಗಳನ್ನು ತುಂಬ ಜನ ಇಷ್ಟಪಡ್ತಾರೆ, ಅವ್ರ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ, ಅವ್ರ ಜೊತೆ ಕೂತು ಮಾತಾಡೋದಕ್ಕೆ ಇಷ್ಟಪಡ್ತಾರೆ, ಸ್ವಲ್ಪ ಹೊತ್ತು ಅವ್ರ ಜೊತೆ ಇರಬೇಕಂತ ಇಷ್ಟಪಡ್ತಾರೆ. ಆದರೆ ಇನ್ನು ಕೆಲವು ವ್ಯಕ್ತಿಗಳಿರ್ತಾರೆ, ಇದಕ್ಕೆ ವ್ಯತಿರಿಕ್ತ ಅನ್ನೋ ಥರ ಅವ್ರ ಜೊತೆ ತುಂಬ ಜನ ಇರೋದಕ್ಕೆ ಇಷ್ಟಪಡೋದಿಲ್ಲ, ತುಂಬ ಹೊತ್ತು ಕೂತು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಸ್ವಲ್ಪ ಅವರಿಂದ ದೂರ ಇರಲಿಕ್ಕೆ ಇಷ್ಟಪಡ್ತಾರೆ. ಈ ಇಬ್ಬರು ವ್ಯಕ್ತಿಗಳ ಮಧ್ಯೆ ಇರೋ ವ್ಯತ್ಯಾಸ ಏನು ಅಂತ ನೋಡೋದಾದರೆ ಅವರ ಆರಾ. ಯಾವ ವ್ಯಕ್ತಿ ಆರಾ ಚೆನ್ನಾಗಿರುತ್ತೋ ಆ ವ್ಯಕ್ತಿ ತೇಜಸ್ವಿ ಆಗಿರ್ತಾನೆ ಮತ್ತು ಜನಗಳನ್ನು ಅಟ್ರ್ಯಾಕ್ಟ್ ಮಾಡೋ ಅಂಥ ಶಕ್ತಿ ಇರುತ್ತೆ. ನೀವು ಕೂಡ ನಿಮ್ಮ ಆರಾನ ಹೆಚ್ಚು ಮಾಡ್ಕೋಬೇಕಾ? ನಿಮ್ಮ ಆರಾನ ಹೆಚ್ಚು ಮಾಡ್ಕೋಬೇಕಂದ್ರೆ ನಾನಿಲ್ಲಿ ಕೆಲವು ಟಿಪ್ಸ್ಗಳನ್ನ ಹೇಳ್ತೀನಿ. ಅದನ್ನು ಫಾಲೋ ಮಾಡೋದ್ರ ಮುಖಾಂತರ ನೀವು ಕೂಡ ನಿಮ್ಮ ಆರಾನ ಹೆಚ್ಚು ಮಾಡ್ಕೋಬಹುದು. ಮೊದಲನೇದು ಏನಪ್ಪ ಅಂತ ನೋಡೋದಾದರೆ ಸೆಲ್ಫ್ ಡೌಟ್. ನಾವು ಇನ್ನೊಬ್ಬರ ಜೊತೆ ಮಾತಾಡುವಾಗ ನಾವು ಮಾತಾಡುವಂಥ ವಿಷಯದ ಬಗ್ಗೆ ನಮಗೆ ಡೌಟ್ ಇರಬಾರ್ದು. ಆ ವಿಷಯದ ಬಗ್ಗೆ ನಾವು ಕ್ಲಿಯರ್ ಆಗಿರಬೇಕು. ಮತ್ತು ಕೀಳರಿಮೆನ ಬೆಳೆಸ್ಕೊಂಡಿರಬಾರ್ದು. ನಾನು ತುಂಬ ಕಪ್ಪಗಿದ್ದೀನಿ, ದಪ್ಪಕ್ಕಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿಲ್ಲ, ಸರಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಹೆಂಗಪ್ಪ ಮಾತಾಡಲಿ ನಾನು ಅಂತ ಇನ್ನೂ ತುಂಬ ವಿಷಯಗಳ ಬಗ್ಗೆ ಕೆಲವು ವ್ಯಕ್ತಿಗಳು ಅವ್ರ ಬಗ್ಗೆ ಅವರು ತುಂಬ ಕೀಳರಿಮೆನ ಬೆಳೆಸ್ಕೊಂಡಿರ್ತಾರೆ. ಈ ಥರದ ಕೀಳರಿಮೆಗಳನ್ನು ಬಿಡಬೇಕು. ನೆಕ್ಸ್ಟು, ಇನ್ನೊಬ್ಬರ ಜೊತೆ ಮಾತಾಡುವಾಗ I to I ಕಾಂಟ್ಯಾಕ್ಟಲ್ಲಿದ್ದು ಮಾತಾಡಬೇಕು. ನಾವು ಅವ್ರ ಜೊತೆ ಮಾತಾಡ್ತಿರ್ತೀವಿ, ಅಲ್ಲೆಲ್ಲೋ ನೋಡ್ತಿರ್ತೀವಿ, ಇಲ್ಲೆಲ್ಲೋ ನೋಡ್ತಿರ್ತೀವಿ. ಈ ಥರದನ್ನು ಬಿಟ್ಟು I to I ಕಾಂಟ್ಯಾಕ್ಟಲ್ಲಿ ಇದ್ಕೊಂಡು ಮಾತಾಡಬೇಕು. ನಂಬರ್ 2 ಏನಪ್ಪ ಅಂತ ನೋಡೋದಾದರೆ, ನಾವು ಪ್ರೆಸೆಂಟ್ ಮೂಮೆಂಟಲ್ಲಿ ಇರೋದನ್ನು ಕಲಿಬೇಕು. ಯಾವುದೋ ಹಿಂದೆ ನಡೆದೋದ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ, ಮುಂದಿನ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ, ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಭಯ ಪಡೋದು, ಹಿಂದಿನ ವಿಷಯಗಳನ್ನು ಚಿಂತೆ ಮಾಡೋದನ್ನು ಬಿಟ್ಟು ಅಟ್ ಪ್ರೆಸೆಂಟ್ ನಾವು ಈಗ ಏನಿದೆ ಆ ವಿಷಯದ ಅಟ್ ಪ್ರೆಸೆಂಟಲ್ಲಿರೋದು, ಈ ಕ್ಷಣದಲ್ಲಿ ಜೀವಿಸೋದನ್ನು ಕಲಿಬೇಕು. ಥರ್ಡ್ ಒನ್ ಏನೋ ಅಂತ ನೋಡೋದಾದರೆ, ನಿಯಮಿತವಾಗಿ ವ್ಯಾಯಾಮ ಮಾಡುವಂಥದ್ದು. ಅಂದರೆ ದಿನಕ್ಕೆ ದಿನದ 24 ಗಂಟೆನಲ್ಲಿ 1 ಗಂಟೆ ನಮಗಂತ ಎತ್ತಿಟ್ಬಿಡಬೇಕು. ಅಂದರೆ ನಮ್ಮ ವ್ಯಾಯಾಮಕ್ಕೆ, ನಮ್ಮ ಫಿಸಿಕಲ್ ಅಥವಾ ಮೆಂಟಲ್ ವರ್ಕೌಟಿಗಂತ ಎತ್ತಿಡಬೇಕು. ಅಲ್ಲಿ ಆ 1 ಗಂಟೆನಲ್ಲಿ ನೀವು ಆಸನ ಪ್ರಾಣಾಯಾಮ ಮಾಡಿ, ಮೆಡಿಟೇಷನ್ ಮಾಡಿ, ಯೋಗ ಮಾಡಿ, ಜಿಮ್ಗೆ ಹೋಗಿ ವಾಕ್ ಮಾಡಿ, ಅಥವಾ ನಮ್ಗೆ ಅದು ಏನೂ ಮಾಡೋದಕ್ಕಾಗ್ತಾ ಇಲ್ವಾ, ಒಂದು ಒಳ್ಳೆ ಮ್ಯೂಸಿಕ್ ಹಾಕ್ಕೊಂಡು 1 ಅವರ್ ಡ್ಯಾನ್ಸ್ ಮಾಡಿ, ನಿಮ್ಗೆ ಹೆಂಗೆ ಬರುತ್ತೋ ಹಾಗೆ. ಮತ್ತು ಕೆಲವು ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಬೇಕು. ಇದರಿಂದ ಕೂಡ ನಮ್ಮ ಆರಾ ಜಾಸ್ತಿ ಆಗುತ್ತೆ. ಮತ್ತು ಸಾತ್ವಿಕ ಭೋಜನ ತುಂಬ ಇಂಪಾರ್ಟೆಂಟ್. ಸಾತ್ವಿಕ ಭೋಜನ ಮಾಡ್ತಾ ನಮ್ಮ ಆರಾನ ಕೂಡ ಹೆಚ್ಚಿಸ್ಕೋಬೋದು. ಈ ಎಲ್ಲ ವಿಷಯಗಳನ್ನು ಫಾಲೋ ಮಾಡೋದ್ರಿಂದ ನಮ್ಮ ಆರಾನ ವೃದ್ಧಿ ಮಾಡ್ಕೋಬಹುದು. ಬರೀ ಜನಗಳನ್ನಲ್ಲ, ಪ್ರಾಣಿಗಳನ್ನು ಕೂಡ ಅಟ್ರ್ಯಾಕ್ಟ್ ಮಾಡ್ಬೋದು. ಒಳ್ಳೆ ತೇಜಸ್ಸಿನ ಜೊತೆಗೆ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಕೂಡ ಬಿಲ್ಡ್ ಆಗುತ್ತೆ. ಇದೇ ರೀತಿ ಹೆಚ್ಚಿನ ವಿಷಯಗಳನ್ನು ತಿಳ್ಕೋಬೇಕಂದ್ರೆ Pranava Yogaನ ಫಾಲೋ ಮಾಡಿ. ನಮಸ್ತೆ.